ಒಂದು ಅಡ್ವೈಸರಿ ಜನರಲ್ ಪಬ್ಲಿಕ್ಗೆ ಈ ಒಂದು ಕೋವಿಡ್ ಹಿನ್ನೆಲೆಯಲ್ಲಿ. ಎರಡನೇದು ಸರ್ಕ್ಯುಲರ್ ಇನ್ಸ್ಟ್ರಕ್ಷನ್ಸು ನಮ್ಮ ಅಧಿಕಾರಿ ಸಿಬ್ಬಂದಿ ವರ್ಗ ವರ್ಗದವರಿಗೆ ನಾವು ಈಗಾಗಲೇ ಬಿಡುಗಡೆ ಮಾಡಿದ್ವಿ. ಅದ ಪ್ರತಿದಿನ ಕೂಡ ಎಷ್ಟು ಪ್ರಕರಣಗಳು ವರದಿ ಆಗಿದೆ, ಎಷ್ಟು ಟೆಸ್ಟ್ಗಳಾಗಿದೆ ಮತ್ತು ಅಡ್ಮಿಷನ್ಸ್ ಎಷ್ಟಾಗಿದೆ, ಈ ಮಾಹಿತಿಯೆಲ್ಲ ಇವತ್ತು ಸಂಜೆಯಿಂದನೇ ನಾವು ಬಿಡುಗಡೆ ಮಾಡಲಿಕ್ಕೆ ಪುನಃ ಶುರು ಮಾಡ್ತೀವಿ. ಮಧ್ಯದಲ್ಲಿ ನಾವು ಬೇರೆ ವೀಕ್ಲಿ ಡೇಟಾ ಕೊಡ್ತಾ ಇದ್ವಿ, ಯಾಕಂದರೆ ಸಾಕಷ್ಟು ಪ್ರಕರಣಗಳು ಕಡಿಮೆ ಆಗಿತ್ತು ಕೋವಿಡ್ದು. ಬಟ್ ಪುನಃ ಈ ಒಂದು ಆತಂಕ ಜನರ ಮನಸ್ಸಲ್ಲಿ ಇರಬಾರ್ದು ಅಂತ ಹೇಳಿ ಟ್ರಾನ್ಸ್ಪರೆಂಟಾಗಿ ಏನು ಮಾಹಿತಿ ನಮ್ಮಲ್ಲೇ ಲಭ್ಯ ಇದೆ ಅದು ಪ್ರತಿ ಸಂಜೆ ಕೂಡ ಅದನ್ನು ನಾವು ಬಿಡುಗಡೆ ಮಾಡಲಿಕ್ಕೆ ಶುರು ಮಾಡ್ತೀವಿ. ಮತ್ತು ನಮ್ಮಲ್ಲಿರ್ತಕ್ಕಂಥ ಗಡಿ ಭಾಗದ ಜಿಲ್ಲೆಗಳೇನಿದೆ, ನಿನ್ನೆ ಕೂಡ ಮಾನ್ಯ ಸಚಿವರು ಅಲ್ಲಿ ಗಡಿ ಭಾಗದಲ್ಲಿರ್ತಕ್ಕಂಥ P H C C H Cs ಅದನ್ನು ಕೂಡಲೇ ಕ್ರಮ ಅದರ ಬಗ್ಗೆ ತೆಗೆದುಕೊಂಡು ಆ ಒಂದು ಫೀವರ್ ಕೇಸ್ ಏನಿದೆ ಅವರಿಗೆ ಟ್ರೀಟ್ಮೆಂಟನ್ನು ಕೊಡುವಂಥದ್ದು ಮತ್ತು ಇಮಿಡಿಯೇಟ್ಲಿ ಅವರಿಗೆ ಏನಾದರೆ ಚಿಕಿತ್ಸೆ ನೀಡುವಂಥದ್ದು ಇದ್ದರೆ ಅದನ್ನು ಕೊಡಬೇಕು. ಹಾಗೂ ಪಾಸಿಟಿವ್ ಏನಾದರೆ ಬಂದರೆ ಮುಂದಿನ ದಿನಗಳಲ್ಲಿ ಅದನ್ನು ಜೀನೋಮ್ ಸೀಕ್ವೆನ್ಸಿಂಗ್ ಕೂಡ ಕಳಿಸ್ಬೇಕು ಅಂತ ಒಂದು ನಿರ್ದೇಶನವನ್ನು ನೀಡಿದ್ವಿ. ಇದನ್ನು ಕೂಡ ಗೈಡ್ಲೈನ್ಸಲ್ಲಿ ನಾವು ಹಾಕಿದ್ ಹಾಕಿದ್ವಿ. SARI and I L I cases ಪದೇ ಪದೇ ನಾವು ಇದನ್ನು ಸ್ಕ್ರೂಟ್ನಿ ಮಾಡ್ತಾ ಬಂದಿದ್ವಿ. I L I ಬಂದರೆ ಇನ್ಫ್ಲುಯೆನ್ಸಾ ಲೈಕ್ ಇಲ್ನೆಸ್ ಅಂತ ಹೇಳ್ತೀವಿ. SARI ಬಂದು ಅಗ್ರವೇಟೆಡ್ ಇರುತ್ತೆ, ಸಿವಿಯರ್ ಅಕ್ಯೂಟ್ ರೆಸ್ಪಿರೇಟರಿ ಇನ್ಫ್ಲುಯೆನ್ಸಾ ಇರುತ್ತೆ. ಸೊ ಅದರಲ್ಲಿ ಕೂಡ ಲಂಗ್ಸ್ ಎಲ್ಲ ಅಫೆಕ್ಟ್ ಆಗಿರ್ತಕ್ಕಂಥ ಪ್ರಕರಣಗಳು ಅದು ಅದನ್ನು ಕಡ್ಡಾಯವಾಗಿ ನಾವು ಕೋವಿಡ್ಗೆ ಟೆಸ್ಟ್ ಮಾಡ್ತಾ ಇದ್ದೀವಿ ಎಲ್ಲ SARI ಕೇಸಸ್ಸು. ಮತ್ತು I L I cases ಅಂದರೆ ರ್ಯಾಂಡಮ್ ಆಗಿ ಒಂದು ಇಪ್ಪತ್ತು ಪ್ರಕರಣಗಳಲ್ಲಿ ಒಂದು ಪ್ರಕರಣವನ್ನು ನಾವು ಟೆಸ್ಟಿಂಗ್ಗೆ ಈಗ ಕಳಿಸೋಕ್ಕೆ ಶುರು ಮಾಡ್ತಾ ಇದ್ದೀವಿ. ಮತ್ತು ಯಾರೇ ಇಂಟರ್ನ್ಯಾಷನಲ್ ಪ್ಯಾಸೆಂಜರ್ಸ್ ಬಂದು ನಮ್ಮಲ್ಲಿ ಪಾಸಿಟಿವ್ ಏನಾದರೆ ಕಂಡು ಬಂದರೆ, ಇಂಟರ್ನ್ಯಾಷನಲ್ ಟ್ರಾವೆಲ್ ಹಿಸ್ಟ್ರಿ ಇದ್ದು ಅಥವಾ ಹೊರ ದೇಶದಿಂದ ಬಂದಿರತಕ್ಕಂಥವ್ರಿಗೂ ಪಾಸಿಟಿವ್ ಬಂದರೆ ಅದನ್ನು ಕಡ್ಡಾಯವಾಗಿ ಜಿನೋಮ್ ಸೀಕ್ವೆನ್ಸಿಂಗ್ಗೆ ನಮ್ಮ ಹಂತದಲ್ಲಿ ನಾವು ಕಳಿಸೋಕ್ಕೆ ಶುರು ಮಾಡಿದ್ವಿ ಈಗಾಗಲೇ. ಈವರೆಗೂ ಆ ಪಾಸಿಟಿವ್ಸ್ ಬಂದಿಲ್ಲ, ಬಟ್ ಕ್ಲಸ್ಟರ್ಸ್ ಆಗಿದೆ, ಇದು ಆಗಿದೆ ಅಂಥ ಸಂದರ್ಭದಲ್ಲಿ ನಾವು ಆ ಒಂದು ಸ್ಯಾಂಪಲ್ಸನ್ನು ಕೂಡ ಕಲೆಕ್ಟ್ ಮಾಡಿ ಜಿನೋಮ್ ಸೀಕ್ವೆನ್ಸಿಂಗ್ಗೆ ಟೆಸ್ಟಿಂಗ್ಗೆ ಕಳಿಸ್ತಾ ಇದ್ದೀವಿ. ಎಲ್ಲಿ ಎಲ್ಲಿ ರೀಇನ್ಫೆಕ್ಷನ್ ಕೇಸಸ್ ಇದೆ ಅಥವಾ ಡೆತ್ ಕೂಡ ಆಗಿದೆ ಇನ್ಫ್ಲುಯೆನ್ಸಾಯಿಂದ ಸಾರಿಯಿಂದ ಅಂಥ ಪ್ರಕರಣದಲ್ಲಿ ಕೂಡ ಕೋವಿಡ್ ಟೆಸ್ಟಿಂಗ್ ಮಾಡ್ತಾ ಇದ್ದೀವಿ. ಯಾಕಂದರೆ ಕೋವಿಡಿಂದ ಆ ಒಂದು ಸಾವಾಗಿರ್ಬೋದಾ ಇಲ್ವಾ ಅಂತ ಚೆಕ್ ಮಾಡೋಕ್ಕೆ. ಸೊ ಇದನ್ನು ನಮ್ಮ ಡಿಸ್ಟ್ರಿಕ್ಟ್ ಸರ್ವೇಲೆನ್ಸ್ ಆಫೀಸರ್ಸ್ಗೆ ಎಲ್ಲರಿಗೂ ಮಾಹಿತಿ ಕಡ್ಡಾಯವಾಗಿ ನೀಡಿ ಅಂತ ಹೇಳಿ, ಮತ್ತು ಇದ್ರ ಜೊತೆಗೆ ಮಾಕ್ ಡ್ರಿಲ್ ನಮ್ಮ ಆಸ್ಪತ್ರೆಗಳಲ್ಲೆಲ್ಲ ಮಾಕ್ ಡ್ರಿಲ್ಲನ್ನು ಕೂಡ ಮಾಡಬೇಕು ಅಂತ ಸೂಚನೆ ನೀಡಿದ್ವಿ.